Hi friends, welcome to KARMAGURU INFOTAINMENT. ಇನಿ ಎಂಕುಲು ಮೈಸೂರುಡು ಪಯಣಗ್ ಪೋವೊಂದುಲ್ಲ. ಪಯಣ ಪಂಡ ಕಾರ್ದ ಮ್ಯೂಸಿಯಂ ಕಣ್ಣೆ ಯಾನಪುರ ಸೇರ್ದು ಪೋವೊಂದುಲ್ಲ. ಅಕುಲಿತ್ತೆ ಕ್ಯಾಬ್ಗ್ ವೇಟ್ ಮಂತೊಂದುಲ್ಲೆರ್. ಉಂದು ಎಂಕಲ್ನ ಪಿರವುಡು ತೋಜೊಂದಿಪ್ಪುನು ಮೈಸೂರುದ ಸಿಟಿ ಬಸ್ ಸ್ಟ್ಯಾಂಡ್. ಬಸ್ಸುಕುಲು ಬರೋಂದುಲ್ಲ ಪೋವೊಂದುಲ್ಲ. ಕಣ್ಣೆ ಇತ್ತೆ ಮೂಲಿತ್ತೆ ರೆಡಿ ಅದು ಉಂತುದಾತುಂಡು. ಏ ಕಣ್ಣ, ಎಲ್ಲಿದ್ಯಾ? ಹಾಯ್ ಹೇಳು. ಮೈಸೂರು ಟ್ರಾಫಿಕ್. ಇದು ಮಾರ್ಕೆಟ್ ಅಲ್ಲ ಸರ್, ಇದು ಮೈಸೂರು, ಇದು ಮೈನ್ ಮಾರ್ಕೆಟ್ ಇದು.
ಇದೇ KR market.
KR market ಅಂದ್ರೆ ದಸರಾ ಟೈಮಲ್ಲಿ ಟೋಟಲ್ ಆಗಿ ರೂಟ್ ಮ್ಯಾಪೇ ಚೇಂಜ್ ಆಗುತ್ತೆ.
ರೋಡ್ ಮ್ಯಾಪ್ ಚೇಂಜ್ ಆಗುತ್ತೆ ಒಂದು. ಆಮೇಲೆ ಎಲ್ಲೂ ನಿಮ್ಗೆ ಫ್ರೀಯಾಗಿ ನೋಡೋ ಜಾಗ ನೋಡಕ್ಕಾಗಲ್ಲ.
ಹಾ, ಹಾ.
ಬರೀ ಜನ ಕ್ರೌಡ್ ನೋಡ್ಬೋದು ಅಷ್ಟೇ.
ಚಾಮುಂಡಿ ಬೆಟ್ಟದಲ್ಲಿ ಯಾವತ್ತು ಜನ ಕಮ್ಮಿ ಇರ್ತಾರ? ಇವತ್ತು ತುಂಬಾ
ಇಲ್ಲ ಮೇಡಮ್, ಬೆಳಿಗ್ಗೆ ಹೋಗ್ಬೇಕು.
ಹಾ ಹಾ ಇವತ್ತು ನಾವು ಹೋಗುವಾಗ ಕಮ್ಮಿನೇ ಇದ್ರು ಜನ.
ಇಲ್ಲ, ರಾಷ್ಟ್ರಪತಿಗಳು ಬಂದಿದಾರಲ್ಲ, ಹಂಗಾಗಿ ನಿನ್ನೆ ಎಲ್ಲ ಸ್ವಲ್ಪ ಅಲ್ಲಿ ಸಿಟಿ ಒಳಗಡೆ ಎಲ್ಲ ಸ್ವಲ್ಪ ರೂಟ್ ಎಲ್ಲ ಚೇಂಜ್ ಮಾಡಿದ್ರು. ರೋಡ್ ಸ್ವಲ್ಪ ಟ್ರಾಫಿಕ್ ಇತ್ತು ಬೆಳಗ್ಗೆಯಿಂದ. ನಿನ್ನೆ ಅಂತೂ ಫುಲ್ ಜನ ಓಡಾಡಲ್ಲ ಬಿಡಿ.
ಇಡಮುಟ್ಟ ಮೈಸೂರು ಲಿಮಿಟ್, ಸಿಟಿ ಲಿಮಿಟ್ ಅಲ್ಲ ಸರ್ ಮೈಸೂರು?
ಇಲ್ಲ ಇಲ್ಲ ಇಲ್ಲ.
ಹಾ, ಸಿಟಿ ಲಿಮಿಟ್.
ಶ್ರೀರಂಗಪಟ್ಟಣ ಇದು.
ಹಾ, ಇನ್ನು ಶ್ರೀರಂಗಪಟ್ಟಣ.
ಇದು ಶ್ರೀರಂಗಪಟ್ಟಣ.
ಇನ್ನು ಪಯಣಕ್ಕೆ ಸ್ವಾಗತ. ಪಯಣ ಪಯಣ ಪಯಣ. ಪಯಣಕ್ಕೆ ಬರಲು ಪ್ರಯಾಣಿಕರು ಸಜ್ಜಾಗಿದ್ದಾರೆ. ಏ ಬರ್ರ ಬರ್ರ ಹೋಗುವ. ಅನು, ಅದು ಕೊಡು, ಬ್ಯಾಗ್ ಕೊಡು.
ಕನ್ನಡ ಉಂಟಲ್ಲ, ಅಲ್ಲಿ ರೋಲರ್ ಉಂಟಲ್ಲ, ಅದನ್ನು ನೋಡ್ತಿದ್ದಾರೆ ನೋಡಿ.
ಅದು ರೋಲರ್ ಅಲ್ಲ, ಅದು ಟ್ರೈನ್ ಇದು ಇಂಜಿನ್. ಹಾ, ಇಲ್ಲ.
ಬಟ್ ರೋಲರ್ ಮುಂದೆ ಜೋಡಿಸಿದ್ರು.
ಇಲ್ಲ, ರೋಲರ್ ಅದು. ಬೋಲ್ತಾ ಎಂಟ್ರೆನ್ಸ್. ಹಾ, ಉಲೇಬಲ್ಲಿ.
ಬೋರ್ಡ್ ಒಂದು ತಕೊಂಡ್ ಪೋಯೆ. ಏತ್ ಕೊರಡು ದುಡ್ಡು? 1 ರುಪಿ, 2 ರುಪೀಸ್. ಆ ಟೈಮ್ ಆತ ಇತ್ತು ನನ್ನ 1936.
ಎಂತ ಬೋರ್ಡ್? ಬೈಕ್ ಬೋರ್ಡ್ಗೆ.
ಒಂದು ಎಂಕಲ್ನ ಹಿಂದೂಸ್ತಾನ್ ಅಂಬಡೆ ಸಾಂಬಾರ್ ಅಂಬಾಸಿಡರ್ ಕಾರ್, ರೆನಾಟ್, ಶವರ್ಲೆ ಬೆಲ್ ಆಯನ ಕಾರ್ ಬಿಡೊಂದಿಲ್ಲ. ಕಾರ್ ಹತ್ತವು ಟಿಪ್ಪರ್ ಆ್ಯಕ್ಚುಲಿ. ಇದೆಲ್ಲ ಕಾರುಗಳು ಮತ್ತೆ ಬಂದಿರೋದು. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಸ್ಟಡಿ ಬೇಕಾದ್ರೆ ಚಾಂಪಿಯನ್ ರೀಗಲ್. ಅದನ್ನು ಮುಟ್ಬೇಡ, ಮುಟ್ಬೇಡ ಅದನ್ನು. ಪಜೋಟ್ 404. ಶವರ್ಲೆ ಇಂಪಾಲ. ಒಂದು ಕಾರು ಸಾಧಾರಣ ನೆಟ್ಟೆ ಎಂಕ್ಲ್ ಪಂಡ ಒಂಜಿ ಎಲ್ಲೆಲ್ಲೆ ಜೋಕುಲು ಇಪ್ಪುನಾಗ ಕೆಲವು ಸರಿ ರೋಡ್ ಅಂಚಿಂಚಿ ಪೋಪುನ ಪಂಡ ಮಸ್ತ್ ಆಸೆಡ್ ತೂವೊಂದಿತ್ತಿನ ಅಂಚಿನ ಕಾರುಲು. ಬಾರಿ ಶ್ರೀಮಂತೆರ್ ಮಾತ್ರ ಈ ಕಾರ್ಲೆನ್ ಪೂರ ಯೂಸ್ ಮಲ್ತೊಂದಿತ್ತೆರ್. ಎಂಕಲ್ನ ಪಾಪದಕುಲು ಪೂರ ಖಾಲಿ ಕನ್ನಡ ತೂವೊಡಾತೆ. ಅವುಲ ಕಪ್ಪು ಕಲರ್ದ ಕಾರ್ ಬತ್ತುಂಡ ಶಾಲೆ ಪೋನಗ ಓಲಂಡಲ ಪುದೆಲ್ಡ್ ಕುಲ್ಲುದು ಪೋವೊಂದಿತ್ತ. ಅಪ ಜೋಕ್ಲೆನ್ ಕಂಡರ ಕಪ್ಪು ಕಾರಡ್ ಬರ್ಪುನು ಪಂದ್ ಪನೊಂದಿತ್ತೆರ್ ಅತೆ ಮಾತೆರ್ಲ. ಉಂದು ದುಂಬುದಕುಲು ಒಂಜಿ ರಡ್ಡೇ ಜನ ತಿರ್ಗೊಂದಿತ್ತಿನ ಕಾರ್ ತೋಜುಂಡು. ಸ್ಕೋಡಾ ಪಾಪ್ಯುಲರ್, 1937 the model. ಒಂದು ಕ್ಯೂಟ್ ಉಂಡು ಕಾರ್. ಉಂದೆಟ್ ಕುಲ್ಲುದು ಮಿತ್ತ್ ರಾವೊಂದು ಪೋಲಿ ಅಂದ್ ಹೆಚ್ಚಿನ ಅಂಶ. ಇತ್ತೆ ಮಾತ್ರ ಪೂರ ಉಲಾಯಿ ದೀತೆರ್, ಅಂಚ ಹತ್ರ ರಾವರ ಬಂಗ.
ವಿಷ್ಣುವರ್ಧನ್ ಕಾರ್ ನೋಡಿದ್ರೆ?
ನೋಡಿ.
ಉಂಟಲ್ಲ, ಚಟ್ಟೆ ಕಾರ್.
ಚಟ್ಟಿ.
ಚಟ್ಟೆ ಚಟ್ಟೆ.
ಇನ್ನು ಎಲ್ಲ ಕಾರುಗಳು ಬೆಂಜೆ.
ನಂದೆ ನಂದೆ.
ನಿಂದೆ. ಇದು ನೋಡಿ, ಇದು ಮುಂಬೈ ಟ್ಯಾಕ್ಸಿ.
ನಮ್ಮ ಹಿರಿಯರು ಪಂಡ ದುಂಬುದಕುಲು ಉಪಯೋಗ ಮಲ್ತೊಂದಿತ್ತಿನ ಮಾತಾ ಕಾರ್ಲೆನ್ ತೂದಾಂಡತೆ. ಎಂಕಲ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ್ ಪಂದೆನ್ನುವ. ಇಷ್ಟ ಆದಿತ್ತಂಡ ದಯದೀದ್ ಲೈಕ್ ಮಲ್ಪುಲೆ, ನಿಗಲ ಮಾತಾ ಆಪ್ತೆರ್ನೊಟ್ಟುಗು ಶೇರ್ ಮಲ್ಪುಲೆ. ಅಂಚನೆ ನಮ್ಮ ಚಾನೆಲ್ KARMAGURU INFOTAINMENT subscribe ಮಲ್ಪುಲೆ. ನಮ್ಮ ಮಾತಾ ಅಪ್ಡೇಟ್ಲೆಗ್ ಬರಿಟಿಪ್ಪುನ ಬೆಲ್ ಐಕಾನ್ ಪ್ರೆಸ್ ಮಲ್ಪುಲೆ. Thank you for watching. Bye.